ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಡಿಸಿಸಿ ಬ್ಯಾಂಕ್ ಚುನಾವಣೆಯ ಕಾವು ರಾಮದುರ್ಗ ಪಟ್ಟಣದಲ್ಲಿ ಜೋರಾಗಿ ತೊಡಗಿದೆ. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಆಕಾಂಕ್ಷಿಯಾಗಿರುವ ಮಲ್ಲಣ್ಣ ಯಾದವಾಡ್ ಅವರು ಚುನಾವಣೆಯ ಅಖಾಡಕ್ಕೆ ಇಳಿದಿದ್ದಾರೆ. ರಾಮದುರ್ಗ ತಾಲೂಕಿನ ಆರಾಧ್ಯ ದೇವರಾದ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹಾಗೂ ಕಡ್ಕೋಳದ ಕರಿಯಮ್ಮ ದೇವಸ್ಥಾನಕ್ಕೆ ತೆರಳಿ ಪೂಜೆಯನ್ನು ಸಲ್ಲಿಸಿ ಇಂದಿನಿಂದ ಚುನಾವಣೆಯ ಪ್ರಚಾರವನ್ನು ಪ್ರಾರಂಭ ಮಾಡಿದರು. ಅಲ್ಲದೆ ತಾಲೂಕಿನ ಹಲವು ಪಿಕೆಪಿಎಸ್ಗಳಿಗೆ ಭೇಟಿ ನೀಡಿ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಜಿಲ್ಲೆಯ ಎಲ್ಲ ನಾಯಕ ವಿಶ್ವಾಸ ತೆಗೆದುಕೊಂಡು ನಾನು ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೇನೆ. ಜೊತೆಗೆ ಎಲ್ಲ ಪಿಕೆಪಿಎಸ್ಗಳ ಜೊತೆಗೆ ನಮ್ಮ ಒಡನಾಟವಿದ್ದು ಎಲ್ಲರೂ ನನಗೆ ಆಶೀರ್ವಾದ ಮಾಡಲಿದ್ದಾರೆ ಎಂದು ಹೇಳಿದರು. ಇನ್ನು ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಪ್ರಭಾಕರ್ ಕೋರೆಯವರು ಸೇರಿದಂತೆ ಹಲವು ನಾಯಕ ಬೆಂಬಲ ನಮಗಿದೆ ಎಂದು ತಿಳಿಸಿದರು. Bureau report, R news Kannada.
ಜಿಲ್ಲಾ ಮಧ್ಯವರ್ತಿಯ ಸಹಕಾರಿ ಬ್ಯಾಂಕಿನ ಚುನಾವಣೆ ಸಂದರ್ಭದಲ್ಲಿ ಇವತ್ತು ಎಲ್ಲ PKPSಗೆ ಭೇಟಿ ಕೊಡುವಂತಿರ್ತಕ್ಕಂಥದ್ದು, ಜೊತೆಗೆ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಇವತ್ತು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿಗೆ ನಿರ್ದೇಶಕನಾಗಲು ನಾನು ಬಯಸಿದ್ದೇನೆ. ಎಲ್ಲರ ಹಿರಿಯರ ಮತ್ತು ಆಶೀರ್ವಾದ ಪಡೆದು ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು, ಕಡಕೋಳದ ಶ್ರೀ ಕರಿಯಮ್ಮ ದೇವಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಇವತ್ತಿನ ದಿವಸ ಪ್ರಚಾರವನ್ನು ಪ್ರಾರಂಭ ಮಾಡಿದ್ವಿ. ಈಗಾಗಲೇ ಜಿಲ್ಲೆಯ ಎಲ್ಲ ನಾಯಕರ ಸಹಕಾರ, ಜಿಲ್ಲೆಯ ಎಲ್ಲ ಹಿರಿಯರ ಸಹಕಾರ ಮತ್ತು ಈ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಮಾದೇವಪ್ಪನವರ ಯಾದವಾಡ ಅವರ ಆಶೀರ್ವಾದ, ಜೊತೆಗೆ ಎಲ್ಲ PKPSನ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರ ಆಶೀರ್ವಾದ ಹಾಗೂ ಬರ್ತಿರ್ತಕ್ಕ ದಿನಮಾನಗಳಲ್ಲಿ ಜಿಲ್ಲೆಯ ಮತ್ತು ತಾಲೂಕಿನ ಎಲ್ಲ ಹಿರಿಯರ ಆಶೀರ್ವಾದದಿಂದ ನಾನು ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೀನಿ ಅನ್ನೋಂಥ ವಿಶ್ವಾಸದಿಂದ ಇವತ್ತು ಪ್ರಚಾರಕ್ಕೆ ಪ್ರಾರಂಭಿಸ್ತಾ ಇದ್ದೇನೆ. ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ಜಯದ ವಿಶ್ವಾಸ ನನಗಿದೆ, ಇದರಲ್ಲಿ ಯಾವುದೇ ತೊಂದರೆ ಆಗುವುದಿಲ್ಲ. ಅದಕ್ಕೆ ತಮ್ಮ ಮಾಧ್ಯಮದ ಮುಖಾಂತರ, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಇದಕ್ಕೆ ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ನಿಮ್ಮ ಮುಖಾಂತರ ನಾನು ಇವತ್ತಿನ ದಿವಸ ಚುನಾವಣೆ ಪ್ರಚಾರ ಇವತ್ತಿಂದ ಪ್ರಾರಂಭ ಮಾಡಿದ್ದೇನೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ಎಲ್ಲ PKPSಗೆ ಹೋಗಿ ಅವರ ಆಶೀರ್ವಾದ ತೆಗೆದುಕೊಂಡು 19ನೇ ತಾರೀಕಿಗೆ ಜರುಗಿರ್ತಕ್ಕಂಥ ಚುನಾವಣೆಯಲ್ಲಿ ರಾಮದುರ್ಗದಿಂದ ನಾನು ಸದಸ್ಯನಾಗಲು 100% 100ಕ್ಕೆ 100ರಷ್ಟು ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಸರ್, ಇವತ್ತು ಏನೇನು ಕಾರ್ಯಕ್ರಮಗಳದಾವೆ, ಎಲ್ಲೆಲ್ಲಿ ಮತ್ತು ಇವತ್ತು ನೀವು ಪ್ರಚಾರ ಮಾಡ್ತೀರಿ?
ಇವತ್ತು ಮೊದಲಿಗೆ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಮಾಡಿ, ಎರಡನೇದು ಕರಿಯಮ್ಮ ದೇವಿಯ ಆಶೀರ್ವಾದ ಪಡೆದು ಕಡ್ಕೋಳು, ಕಡ್ಕೋಳು ನಂತರ ಸಿದ್ನಾಳು, ಸಿದ್ನಾಳು ನಂತರ ಚಂದ್ರಗಿ, ಚಂದ್ರಗಿಯಿಂದ ಹಿರೇಕೊಪ್ಪ, ಹಿರೇಕೊಪ್ಪ ಮುಗಿಸ್ಕೊಂಡು ಕುನ್ನಾಳ, ಇಷ್ಟು PKPSಗೆ ವಿಸಿಟನ್ನು ಮಾಡಿ ಮತ್ತು ಅಲ್ಲಿ ಅವರ ಆಶೀರ್ವಾದ ಪಡಿತಾ ಇದ್ದೇನೆ. ಜೊತೆಗೆ ನಾಳೆ ಮತ್ತು ನಾಡದ್ದು ಬೇರೆ ಬೇರೆ PKPSಗೆ ಹೋಗಿ ಅವರ ಆಶೀರ್ವಾದ ತೆಗೆದುಕೊಂಡು, ನಮ್ಮ ತಾಲೂಕಿನಲ್ಲಿ 37 PKPSಗಳದಾವು. 37 PKPSನಲ್ಲಿ 37 ಜನರು ಸಹಿತ ಆಶೀರ್ವಾದ ಮಾಡ್ತಾರೆ ಅಂತ ಬಲವಾದ ನಂಬಿಕೆ ಇದೆ.
ಯಾರು ಅಕಸ್ಮಾತ್ ಚುನಾವಣೆಯಲ್ಲಿ ಸ್ಪರ್ಧಿಸಿದರೂ ಸಹಿತ ಜಿಲ್ಲಾ ನಾಯಕರು ಮತ್ತು ರಾಜ್ಯ ನಾಯಕರು ಸರಿಪಡಿಸುವಂಥ ಕೆಲಸ ಮಾಡ್ತಾರೆ. ನನ್ನ ಮೇಲೆ ಹೆಚ್ಚಿನ ಜವಾಬ್ದಾರಿ ಇರುವುದರಿಂದ ಮತ್ತು ಯಾವುದೇ ಥರದ ಇವತ್ತಿನವರೆಗೂ ರಾಜಕಾರಣದಲ್ಲಿ ಕಪ್ಪು ಚುಕ್ಕೆ ಇರಲಾರ್ದಂಥ ಒಬ್ಬ ವ್ಯಕ್ತಿಯಾಗಿ ಇವತ್ತು ಹೊರಹೊಮ್ಮಿದ್ದೀನಿ. ಮತ್ತು ಕೋಆಪರೇಟಿವ್ ಸೆಕ್ಟರ್ದೊಳಗೆ ಅಂದ್ರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಕ್ಷೇತ್ರದೊಳಗೆ ಹೆಚ್ಚು ಕೆಲಸ ಮಾಡಬೇಕು ಅನ್ನೋ ವಿಶ್ವಾಸವನ್ನು ಹೊಂದಿದ್ದೀನಿ. ಅದಕ್ಕೆಲ್ಲರ ಹಿರಿಯರ ಆಶೀರ್ವಾದ ಇದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಇರ್ಬೋದು, ಪ್ರಭಾಕರ್ ಕೋರೆ ಸಾಹೇಬ್ ಇರ್ಬೋದು ಮತ್ತು ಲಕ್ಷ್ಮಣ್ ಸವದಿ ಇರ್ಬೋದು, ಬಾಲಚಂದ್ರಣ್ಣ ಜಾರಕಿಹೊಳಿ ಇರ್ಬೋದು ಹಾಗೂ ಬೇರೆ ಬೇರೆ ಎಲ್ಲ ನಾಯಕರು ಸಹಿತ ಆಶೀರ್ವಾದ ನನ್ನ ಮೇಲೆ ಇರೋದ್ರಿಂದ ಇವತ್ತು ಜಿಲ್ಲೆಯ ಕೋಆಪರೇಟಿವ್ ಇದ್ರೊಳಗೆ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ಜವಾಬ್ದಾರಿಯನ್ನು ತೆಗೆದುಕೊಂಡರು ಮತ್ತು ಹಿಂದಿನ ಅಧ್ಯಕ್ಷರು ಮತ್ತು ಕತ್ತಿಯವರು ಸಹಿತ ಇವತ್ತಿನ ದಿವಸ ಬರ್ತಕ್ಕಂಥ ದಿನಮಾನಗಳಲ್ಲಿ ಎಲ್ಲರೂ ಸೇರಿಕೊಂಡು, ಅಂದರೆ ಅವರಿವರು ಅಂತ ನನ್ನ ಹೆಸರಿಗೆ ಎಲ್ಲರನ್ನೂ ಹೇಳೋಕ್ಕಾಗೋದಿಲ್ಲ, ಎಲ್ಲರೂ ಸೇರಿಕೊಂಡು ನನ್ನ ಮೇಲೆ ಆಶೀರ್ವಾದ ಮಾಡ್ತಾರೆ ಅನ್ನೋಂಥ ಬಲವಾದ ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ಅವರ ವಿಶ್ವಾಸವನ್ನು ತೆಗೆದುಕೊಳ್ತೀನಿ ಮತ್ತು ವಿಶ್ವಾಸದ ಜೊತೆಗೆ ಅವ್ರ ಜೊತೆ ಕೆಲಸ ಮಾಡ್ತೀನಿ. ಆ ನಿಟ್ಟಿನೊಳಗೆ ನಾನು ಇವತ್ತಿನ ದಿವಸ ರಾಮದುರ್ಗದ ಅಭ್ಯರ್ಥಿಯಾಗಿ ನಾನು ಗೆಲ್ಲುವಂಥ ವಿಶ್ವಾಸ ಮತ್ತು 100ಕ್ಕೆ 100ರಷ್ಟು ಗೆಲ್ತೇನೆ ಅನ್ನುವಂಥ ವಿಶ್ವಾಸ ನನ್ನ ಮೇಲೆ.
Thank you. Thank you.